ಜೇವರ್ಗಿ ಮತಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು ಹಾಗೂ ಜೆಡಿಎಸ್ನ ರಾಜ್ಯ ಕಾರ್ಯದರ್ಶಿಯಾದ ಸನ್ಮಾನ್ಯ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್ ರವರ ನೇತೃತ್ವದಲ್ಲಿ ಇಂದು ಜೇವರ್ಗಿ ಪಟ್ಟಣದಲ್ಲಿನ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನಿಂದ ಚುನಾವಣೆಯ ನಾಮಪತ್ರವನ್ನು ಅಭ್ಯರ್ಥಿಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರುಗಳಾದ ರಮೇಶ್ ಕುಲಕರ್ಣಿ ವಕೀಲರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆದ ದುಂಡಪ್ಪ ಸಾಹು ಕುಳಗೇರಿ, ಸಾಯಬಣ್ಣ ದೊಡ್ಮನಿ, ಶಿವಾನಂದ್ ದ್ಯಾಮಗೊಂಡ್, ಬಸವರಾಜ್ ಗೌಡ ಮಾಲಿ ಪಾಟೀಲ್ ಅರಳಗುಂಡಗಿ, ಬಸವರಾಜ್ ಮುಕ್ಕಣ್ಣಿ, ಪ್ರೇಮನಗೌಡ ಕೆಲ್ಲೂರ್, ನಾನಾಗೌಡ್ ಅಲಾಪುರ್, ಸಿದ್ದಣ್ಣ ಹೂಗಾರ್, ದೇವೇಂದ್ರಪ್ಪ ಗೌಡ ಮಾಗನಗೇರಿ, ಗುರ್ಲಿಂಗಪ್ಪ ಗೌಡ ಪೊಲೀಸ್ ಪಾಟೀಲ್, ಸಂಗನಗೌಡ ಹಾಲ್ಗಡ್ಲ, ಬಸುಗೌಡ ಕೆಲ್ಲೂರ್, ರಾಮನಗೌಡ ಹಾಲ್ಗಡ್ಲ, ಶರಣಗೌಡ ಬಿರಾದಾರ್ ಯಲ್ಗೋಡ್, ಬಸವರಾಜ್ ಸುಗ್ಗಿ, ಅಮೃತ್ಗೌಡ ಕೊಳಕೂರ್, ಶಿವಪುತ್ರ ಆಡಿನ್, ಭೀಮರಾಯ್ ಜನಿವಾರ, ಶ್ರೀಶೈಲ್ಗೌಡ ಪಾಟೀಲ್ ಕರ್ಕಿಹಳ್ಳಿ, ಶ್ರೀಶೈಲ್ ದೊಡ್ಮನಿ, ಬಸುಗೌಡ ಕೊಳಕೂರ್, ನಿಂಗನಗೌಡ ಜವಳಗಿ ಯಡ್ರಾಮಿ, ಗೊಲ್ಲಾಳಪ್ಪ ಕಡಿ, ರೌಫ್ ಹವಾಲ್ದಾರ್, ಹಮೀರ್ ಪಟೇಲ್ ಚಿಂಚೋಳಿ, ಅರುಣ್ ರೆಡ್ಡಿ ಶಿವಪುರ್, ರವೀಂದ್ರ ಪಡಶೆಟ್ಟಿ ಹಾಗೂ ಕಾರ್ಯಕರ್ತರು ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು. ವರದಿಗಾರರು ಬಸನಗೌಡ police Patil, Indian Public TV Kannada, Jevargi.
JDS ಪಕ್ಷಕ್ಕೆ ಜಯವಾಗಲಿ. ಜೆಡಿಎಸ್ ಪಕ್ಷಕ್ಕೆ.